ನಾಲ್ಕನೇ ವಾರ ನವರಾತ್ರಿ ವೈಭವ ದೇವಿ ಸ್ವರೂಪ ಮೂರು ಚಂದ್ರಘಂಟ. ನವರಾತ್ರಿಯ ಒಂಬತ್ತು ದಿನಗಳ ದೇವಿ ಸ್ವರೂಪಗಳಲ್ಲಿ ಮೂರನೆಯ ದಿನ ಚಂದ್ರಘಂಟ ಸ್ವರೂಪ. ಒಂದಾನೊಂದು ಕಾಲದಲ್ಲಿ ನಾರದ ಮಹರ್ಷಿಗಳ ಮಾತಿನಂತೆ ಸತಿಯು ತಪಸ್ಸನ್ನು ಆಚರಿಸಿದಳು. ಸತಿ ತೀರಿ ಹೋದ ಮೇಲೆ ಶಿವನು ಹಿಮಾಲಯ ಪರ್ವತದಲ್ಲಿ ಘೋರ ತಪಸ್ಸನ್ನು ಮಾಡತೊಡಗಿದನು. ಆಗ ಪಾರ್ವತಿ ತನ್ನ ಘೋರ ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿ ತನ್ನ ಹಳೆಯ ಪತ್ನಿ ಸತಿ ತಾನೇ ಎಂದು ತಿಳಿಯುವಂತೆ ಮಾಡಿ ಮದುವೆಗೆ ಒಪ್ಪುವಂತೆ ಶಿವನನ್ನು ಬದಲಾಯಿಸಿದಳು. ಮದುವೆಯ ದಿನ ಪಾರ್ವತಿ ಸುಂದರವಾಗಿ ಅಲಂಕಾರಗೊಂಡು ಶಿವನನ್ನು ಮದುವೆಯಾಗಲು ಹೊರಟಳು. ಎಲ್ಲ ದೇವಾನುದೇವತೆಗಳು ಮದುವೆಗೆ ಅಲಂಕಾರಗೊಂಡು ಮದುವೆಗೆ ಸಾಕ್ಷಿಯಾಗಲು ಸಿದ್ಧರಾದರು. ಪಾರ್ವತೀ ದೇವಿಯ ತಾಯಿ ಅಳಿಯನನ್ನು ಸ್ವಾಗತಿಸಲು ನಿಂತಳು. ಮೂರೂ ಲೋಕಕ್ಕೂ ದೇವನಾದ ಶಿವನು ದೇವತೆಗಳನ್ನು ವಿಚಾರಿಸುತ್ತಾ ಪಾರ್ವತಿ ಮನೆಗೆ ಆಗಮಿಸಿದ. ಶಿವನು ಮದುಮಗನ ಹಾಗೆ ಬರಲಿಲ್ಲ. ಅವನ ಮೈತುಂಬ ಬೂದಿಯಿಂದ ಅಲಂಕೃತಗೊಂಡ ಕೂದಲೆಲ್ಲ ಹೊರಟಾಗಿ ದೇವತೆಗಳು ಮತ್ತು ಪಾರ್ವತಿಯ ತಾಯಿ ಆತಂಕಕ್ಕೊಳಗಾದರು. ಆದರೆ ಪಾರ್ವತಿ ಶಿವನ ಅವತಾರ ನೋಡಿ ಇಷ್ಟಪಡುತ್ತಿದ್ದಳು ಹಾಗೂ ಇದು ಅವಳಿಗೆ ತಿಳಿದಿತ್ತು ಕೂಡ. ಆದರೆ ಎಲ್ಲ ದೇವಾನುದೇವತೆಗಳ ಆಕ್ರೋಶವನ್ನು ನೋಡಿ ಪಾರ್ವತಿ ತಾಳಲಾರದೆ ತನ್ನ ರೂಪ ಅಂದರೆ ಹತ್ತು ಕೈಗಳು, ಅದರಲ್ಲಿ ಆಯುಧಗಳು,
ಹುಲಿಯ ಮೇಲೆ ಕುಳಿತು ಮಂಟಪದಲ್ಲಿ ಅದ್ಭುತ ರೂಪವಾಗಿ ಬದಲಾದಳು.
ಇದನ್ನು ಕಂಡ ಶಿವನು ತಾನು ಮದುಮಗನಾಗಿ ಪಾರ್ವತಿಯನ್ನು ಮದುಮಗಳಾಗಿ ಬದಲಾಯಿಸಿದ. ಇದರಿಂದ ಶಿವನು ಕಲ್ಯಾಣ ಸುಂದರ ಎನ್ನುವ ಹೆಸರಿನಿಂದ ಕರೆಯಲ್ಪಟ್ಟ. ಇಬ್ಬರೂ ಮದುವೆಗೆ ಸಿದ್ಧವಾಗಿ ಹಸಿಮಣೆ ಏರಿದರು. ಹಾಗೂ ಪಾರ್ವತಿಯ ಕೂದಲಲ್ಲಿ ಶಿವನು ಚಂದ್ರನನ್ನು ಇಟ್ಟನು. ಹಾಗೆ ಪಾರ್ವತಿಯು ಅದನ್ನು ಶೃಂಗಾರ ಮಾಡಿದಳು. ಕೂದಲಲ್ಲಿ ಇಟ್ಟಿದ್ದ ಚಂದ್ರ ಘಂಟೆಯ ರೂಪದಲ್ಲಿ ಕಾಣುತ್ತಿತ್ತು. ಇದರಿಂದ ದೇವಿ ಚಂದ್ರಘಂಟಾ ಸ್ವರೂಪಳಾಗಿ ನವರಾತ್ರಿಯ ಮೂರನೇ ದಿನ ವಿಜೃಂಭಿಸಿದಳು.